ಹಾ, ಆಕಾಶದಲ್ಲಿ ಬಸ್ ಮೋಡಗಳು, ರೈಲ್ ಮೋಡಗಳು ಚಲಿಸುತ್ತಿವೆ. ಬರೀರಿ.
ಏ ಅದೇನೇ ಆಕಾಶದಲ್ಲಿ ಬಸ್ ಮೋಡ ರೈಲ್ ಮೋಡ ನಿನ್ ಪಿಂಡ. ಆಕಾಶದಲ್ಲಿ ಕಾರ್ ಮೋಡಗಳು ಆವರಿಸುತ್ತಿವೆ ಅಂತ ಬರಿಬೇಕು ಕಣೆ.
ಎಲ್ಲರ ಮಾಮೂಲಿ ಭಾಷೆನೂ ನನಗ್ ಬೇಕಾಗಿಲ್ಲ ರೀ. ನನ್ನ ಭಾಷೆನೇ ಬೇರೆ, ನನ್ನ ಪದಗಳೇ ಬೇರೆ, ನನ್ನ ಭಾವನೆಗಳೇ ಬೇರೆ. ಈಗೆಲ್ಲರೂ ಜನರಲ್ ಆಗಿ ಕಾರ್ ಮೋಡಗಳು ಅಂತ ಕರೀತಾರೆ, ಆದ್ರೆ ನಾನು ವೆರೈಟಿ ಆಗಿ ಆ ಬಸ್ ಮೋಡಗಳು, ಆ ರೈಲ್ ಮೋಡಗಳು ಅಂತ ಕರಿತೀನಿ. ಬರೀರಿ.
ಓ ಸರಿ ಹೇಳು.
ಆ ರೈಲ್ ಮೋಡದ ಮರೆಯಲ್ಲಿ ಚಂದ್ರನು ಬಗ್ಗಿ ನೋಡುತ್ತಿರುತ್ತಾನೆ.
ಚಂದ್ರ ಬಗ್ಗದ್ದ ಅವನಿಗೇನಾದ್ರೂ ಸೊಂಟ ಉಳುಕ್ಬಿಟ್ಟಿತ್ತಾ?
ಅಮ್ಮ ಬರೀರಿ. ಹಾ, ಗದ್ದೆಯಲ್ಲಿ ಹಡಗಿನ ಮೇಲೆ ಪ್ರಯಾಣಿಸುತ್ತಿದ್ದ.
ಗದ್ದೆನೆಲ್ಲ ಅಡಿಗೆ ಅಂತದ್ದೇ, ಬರೀ ಕೆಸರು ಮುದ್ದೆ ಕಣೆ.
ಕಿವಿ ಮುಚ್ಕೊಂಡು ಬರೀರಿ.
ಆ ಓ ಬಾಯಿ ಮುಚ್ಕೊಂಡ್ ಬರಿಬೇಕಾ?
ಹಾ ಬರೀರಿ.
ಓ
ಆ ಹಾ, ಹಡಗಿನ ಮೇಲೆ ಪ್ರಯಾಣಿಸುತ್ತಿದ್ದ ಕುಮಾರ ರಾಜನಿಗೆ ಹಸಿವಿನಿಂದ ಹೊಟ್ಟೆಯ ಒಳಗೆ ನಾಯಿಗಳು ಓಡಾಡುತ್ತಿದ್ದವು.
ಲೇ, ಇದು ತುಂಬಾ ದರಿದ್ರವಾಗಿದೆ ಕಣೆ. ಯಾರಿಗಾದ್ರೂ ಹೊಟ್ಟೆ ಹಸ್ದ್ರೆ ಹೊಟ್ಟೆನಲ್ಲಿ ಇಲಿಗಳು ಓಡಾಡುತ್ತಿರ್ತವೆ ಅಂತ ಬರೆಯೋದು ಸಹಜ.
ಹ್ಮ್, ನಂಗ್ ಗೊತ್ತು ರೀ. ಆದ್ರೆ ನಮ್ ಕುಮಾರ ರಾಜ ಕೋಟ್ಯಾಧಿಪತಿ, ಅವನ ಹೊಟ್ಟೆಯಲ್ಲಿ ಇಲಿಗಳು ಓಡಾಡುತ್ತಿವೆ ಅಂತ ಬರೆದ್ರೆ ತುಂಬಾ ಚೀಪ್ ಆಗಿರುತ್ತೆ ರೀ. ನಾಯಿಗಳು ಓಡಾಡುತ್ತಿವೆ ಅಂತ ಬರೆಯೋದ ಕರೆಕ್ಟ್. ಬರೀರಿ.
ಅಮ್ಮ ಅವರೇ, ಗೂಟ ಸಿದ್ಧ ಲೋಟ ಇಡ್ಲಾ?
ಲೇ, ಅದೇನೋ ಗೂಟ ಗೂಟ ಅಂತ ಗಪ್ ಗಪ್ಪ ಮಾತಾಡ್ತಿದೀಯಲ್ಲೋ.
ನನ್ನನ್ನು ಏನು ಮಾಡು ಅಂತೀರ ಯಜಮಾನ್ರೆ? ಎಲ್ರಾಗೆ ಮಾಮೂಲಾಗಿ ಮಾತಾಡಬಾರ್ದು ಅಂತ ಅಮ್ಮ ಅವರ ಆರ್ಡ್ರು. ಅದಕ್ಕೆ ಊಟನ ಗೂಟ ಮಾಡ್ಕೊಂಡಿದ್ದೀನಿ, ತಟ್ಟೆನ ಲೋಟ ಮಾಡ್ಕೊಂಡಿದ್ದೀನಿ. ಇನ್ನು ನನಗೇನಾದ್ರೂ ಬೇಜಾರಾದ್ರೆ ಅನ್ನನ ಕನ್ನ ಮಾಡ್ಕೊಂಡ್ಬಿಡ್ತೀನಿ. ನಿಮಗೇನಾದ್ರೂ ಹಸುವಾಗಿದ್ರೆ ಹೇಳಿ, ಗೂಟ ತಂದು ಮಂಚದ ಮೇಲೆ ಬಡಿತೀನಿ.
ಲೇ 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 ಲೇ, ನಿನ್ನ ಸುಡುಗಾಡು ಭಾಷಾ ಪ್ರಯೋಗ ಇವನ್ಗೂ ಅಂಟ್ಕೊಂಡ್ಬಿಟ್ಟಿದೆಯಲ್ಲೇ.
ಆ ಅವನು ನನ್ ವಾರಸುದಾರ ರೀ.
ನಿನ್ನ ದರಿದ್ರ ಸಾಹಿತ್ಯಕ್ಕೆ ವಾರಸ್ದಾರ ಸಿಕ್ತ ಅಂತ ಸಂತೋಷ ಪಡ್ತಾ ಇದೀಯಲ್ಲೇ. ಇಷ್ಟು ವರ್ಷ ಆಯ್ತು ಮದುವೆಯಾಗಿ, ನಮ್ ಕುಟುಂಬಕ್ಕೆ ಒಬ್ಬ ಒಳ್ಳೆ ವಾರಸ್ದಾರ ಬೇಕು ಅಂತ ಅನ್ನಿಸ್ಲಿಲ್ವೇನೆ?
ಯಾಕನ್ಸಲ್ಲ ರೀ, ನಾನು ನನ್ನ ಮೊದಲನೇ ಕಾದಂಬರಿ ಅಚ್ಚಾಗೋವರೆಗೂ ಸಂಸಾರ ಜೀವನ ಮಾಡೋಲ್ಲ ಅಂತ ಸರಸ್ವತಿ ಮೇಲೆ ಆಣೆ ಮಾಡಿದ್ದೀನಿ ರೀ.
ಆ ನಿನ್ನ ಕಾದಂಬರಿ ಅಚ್ಚಾಗಿದ್ ಗೊತ್ತಾದ ತಕ್ಷಣ ಆ ತಾಯಿ ಸರಸ್ವತಿ ದೇವಿ ಸೆಲ್ಫ್ ಸೂಯಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ. ಆ ಪಾಪ ನಿನಗೆ ಯಾಕೆ ಬೇಕು ಕನಕ? ಆ ಆಣೆನ ಕಾಣೆ ಮಾಡ್ಬಿಡೆ.
ಆಣೆನ ಕಾಣೆ ಮಾಡು ಅನ್ನೋದು ಹಳೇ ಡೈಲಾಗು, ಆಣೆನ ಬಚ್ಚಲ್ ಕೋಣೆ ಮಾಡು ಅನ್ನೋದು ಹೊಸ ಡೈಲಾಗು ರೀ.
ಹೊಸ ಡೈಲಾಗ್ ಯಾವ್ದು?
ರೀ, ಈಗ ಈ ಕೈಗೆ ಕೆಲಸ ಸಾಕು, ಸಂಜೆಗೆ ಈ ಕೈಗೆ ತುಂಬಾ ಕೆಲಸ ಇದೆ. ಸದ್ಯಕ್ಕೆ ಈ ಕೈಗೆ ರೆಸ್ಟ್ ಕೊಡಿ, ಓಕೆ?
ಕನಕ, ಲೇ ಲೇ ಕನಕ ಕನಕ, ಅಯ್ಯೋ ನಿನ್ನ ಈ ಕೈ ಮೇಲೆ ನೀನ್ ಇಟ್ಟಿರೋ ಪ್ರೀತಿನಲ್ಲಿ ಹತ್ತು ಭಾಗ ನನ್ನ ಮೈ ಮೇಲೆ ಇಟ್ಟಿಲ್ವಲ್ಲೇ. ಮದುವೆ ಆಗಿ ಏನೇ ಪ್ರಯೋಜನ? ಮಿಲಿಟ್ರಿಲಿ ಇದ್ದಾಗಲೂ ಕೈಗೆ ಕೆಲಸ, ಮದುವೆ ಆದ್ಮೇಲೂ ಕೈಗೆ ಕೆಲಸ. ಆ ನಿನ್ನ ಅಜ್ಜಿ, ಓ ಕೈ ಹೊಡ್ತಾ ಬಿದ್ಬಿಟ್ರೆ ಕೈ ಕೆಲಸನೇ ಇರೋದಿಲ್ಲ. ಅಯ್ಯೋ.